ಮನಸ್ಸೇ ಸರಿಯಿಲ್ಲ ಕಣ್ರಿ, ತುಂಬಾ ಬೇಜಾರು. ಏನು ಮಾಡೋದು, ನೋವು ಸಹ ನೋವು ನೋವು ಕೂಡ ಜನ ಇರ್ತಾರಲ್ಲ ಫ್ರೆಂಡ್ಸ್. ಹಂಗಾಗಿ ಸುಮ್ಮನೆ ಸಿಂಪಲ್ಲಾಗಿ ದೀಪಾವಳಿ ಪೂಜೆ ಆಚರಣೆ ಮಾಡಿ ನೋಡಿ ಫ್ರೆಂಡ್ಸ್. ಈ ಥರ ಸಿಂಪಲ್ಲಾಗಿ ಸ್ಯಾರಿ ಉಟ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ. Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಕೂಡ ಆರಾಮಿದ್ದೀವಿ ನೋಡಿರಿ, ನೀವು ಕೂಡ ಆರಾಮಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ರೀ. ಸುಮ್ಮನೆ ಬೇಜಾರು ಅಂದ್ಕೊಂಡು ಕುಂತ್ರೆ ನಡೆಯಂಗಿಲ್ಲ ಅಂತ ಅಂದ್ಬಿಟ್ಟು ಮಕ್ಕಳು ಕೂಡ ಮತ್ತು ಅವರು ಕೂಡ ಬೇಜಾರು ಮಾಡ್ಕೋತಾರೆ ಅಂತೇಳಿ ಸಿಂಪಲ್ಲಾಗಿ ಸ್ಯಾರಿ ಉಟ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ಯಾವ ಥರ ಏನೆಲ್ಲ ಯಾವ ಥರ ಇಟ್ಟು ಪೂಜೆ ಮಾಡೀನಿ ಸಿಂಪಲ್ಲಾಗಿ ಅನ್ನೋದು ಕೂಡ ಎಲ್ಲ ಪೂಜೆ ಮುಗಿಸಿದ ನಂತರ ನಿಮಗೆ ನಾನು ಫುಲ್ ಮುಂದ್ಗಡೆ ಇದು ಮಾಡಿ ಜೂಮ್ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ಹಾಗಾಗಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಹಾಗಾಗಿ ಸಿಂಪಲ್ಲಾಗಿ ನಾನು ಇವಾಗ ರೆಡಿ ಪೂಜೆ ಮುಗಿಸ್ಕೊಳ್ತಾ ಇದ್ದೀನಿ. ಇದು ಸೀರೆ ಬಂದು ನಮ್ಮ ದೊಡ್ಡಕ್ಕ ಅವರು ಮದುವೆಯಲ್ಲಿ, ಮಗನ ಮದುವೆಯಲ್ಲಿ ಉಡ್ಸಿರೋದು. ಹಾಗಾಗಿ ಅದನ್ನೇ ಹಾಕೊಂಡ್ರಾಯ್ತು ಅಂತಂದ್ಬಿಟ್ಟು ನಾ ಏನು ಹಬ್ಬಕ್ಕೆ ತೊಗೊಂಡಿಲ್ಲ ಏನಿಲ್ಲ, ಸರಿ ಹಾಗೆ ಮನೆಯಲ್ಲಿತ್ತಲ್ಲ ಅಂತಂದ್ಬಿಟ್ಟು ಸಿಂಪಲ್ಲಾಗಿ ಮನಸ್ಸೊಂದು ಚೆನ್ನಾಗಿಲ್ಲ. ಹಾಗಾಗಿಬಿಟ್ಟು ಸುಮ್ಮನೆ ಮಕ್ಳಿಗೋಸ್ಕರ ನಾನು ಇವಾಗ ಸಿಂಪಲ್ಲಾಗಿ ಸ್ಯಾರಿ ಉಟ್ಕೊಂಡು ಪೂಜೆ ಮಾಡ್ತಾಯಿದ್ದೀನಿ. ನಾವು ಯಾರೇ ಎಷ್ಟೇ ನಾವು ಇನ್ನೊಬ್ಬರಿಗೆ ರಿಲೇಟಿವ್ದಾಗ ನಾವು ಹಚ್ಕೊಂಡು ಏನೇ ಒಂದು ಕೆಲಸ ಮಾಡಿಕೊಟ್ರು ಅದು ಅವ್ರ ದೃಷ್ಟಿಯಲ್ಲಿ ಕೆಟ್ಟದ್ದೇ ಅನ್ನಿಸ್ತದೆ. ನಾವು ಯಾರಿಗೆ ಏನು ಏನು ನೋವು ಮಾಡಿಲ್ಲ, ಏನಿಲ್ಲ, ಯಾರಿಗೆ ತೊಂದರೆ ಕೊಟ್ಟಿಲ್ಲ, ಏನಿಲ್ಲ. ಅವ್ರು ಏನು ಹೇಳಿದರು ಅದನ್ನು ಕೆಲಸ ಒಂದು ಸ್ವಲ್ಪ ಟೈಮ್ ತೊಗೊಂಡಿತ್ತು ಮಾಡಿ ಕೊಟ್ಟೀವಿ ಅಂದರೂ ಕೂಡ ಅವರು ತುಂಬಾ ನೋವು ಕೊಡ್ತಾ ಇದ್ದಾರೆ. ನಾವು ಯಾರಿಗೇನು ಎಷ್ಟು ಹೆಲ್ಪ್ ಮಾಡ್ತೀವಿ ಅಂದ್ರೆ ಅವೆಲ್ಲನೂ ಉಲ್ಟಾನೇ ಆಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಹಾಗಾಗಿ ನಿಮ್ಮ ರಿಲೇಟಿವ್ಗೆ ಹೋದಾಗೂ ಈ ಥರ ಪ್ರಾಬ್ಲಮ್ ಆಗಿದೆಯಾ ಏನು ಅನ್ನೋದು ಕೂಡ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ಹಾಗೆ ತುಂಬಾ ಬೇಜಾರಾಗಿತ್ತು, ಏನೂ ಮಾಡೋಕ್ಕಾಗಲ್ಲ, ಮಕ್ಳಿಗೋಸ್ಕರ ಮಾಡಲೇಬೇಕಲ್ಲ ಅಂತ ಅಂದ್ಬಿಟ್ಟು ಮನೆಯಲ್ಲಿ ಒಂದಿಷ್ಟು ಬೂಂದಿ ಮಾಡಿದ್ದೆ. ಮಾಡಿಬಿಟ್ಟು ಇವಾಗ ಒಂದಿಷ್ಟು ಸಜ್ಜಕದ ಹೋಳ್ಗೆ ಅದು ಮಾಡಿ ಹಣ್ಣು ಅವೆಲ್ಲ ಇಟ್ಟು ಸಿಂಪಲ್ಲಾಗಿ ಈ ಥರ ಪೂಜೆ ಮುಗಿಸ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಹಾಗಾಗಿ ನಾವು ಯಾರಿಗೆ ಏನೂ ಮೋಸ ಮಾಡಿಲ್ಲ, ಒಂದು ಯಾರಿಗೆ ಏನೂ ನೋವು ಕೊಡೋಂಗಿಲ್ಲ, ಏನಿಲ್ಲ. ನಮ್ಮ ಇದ್ದಷ್ಟ್ರದಾಗೆ ನಾವು ಆರಾಮ್ಸೆ ಜೀವನ ಮಾಡಾಕತ್ತೀವಿ. ಅದನ್ನು ಕೂಡ ಜನರಿಗೆ ಇದನ್ನೇ ಆಗಂಗಿಲ್ಲ. ಹಾಗಾಗಿ ಏನಾದರೂ ಒಂದು ನೋವು ಕೊಡ್ತಾನೆ ಇರ್ತಾರೆ. ಆದ್ರೂ ಕೂಡ ನಾನು ಎಷ್ಟು ಬರುತ್ತೆ ನೋವು ಬರಲಿ ಅಂತಂದ್ಬಿಟ್ಟು ತುಂಬಾ ರಾಯರ ಮೇಲೆ ಭಾರ ಹಾಕಿ ಬಿಟ್ಬಿಟ್ಟಿದ್ದೀನಿ. ರಾಯರು ಏನು ಮಾಡ್ತಾರೋ ಏನು ಬಿಡ್ತಾರೋ ಮಾಡಲಿ ಅಂತ ಅಂದ್ಬಿಟ್ಟು. ಯಾಕಂದರೆ ನಾವು ಎಷ್ಟು ತಾಳ್ತೀವಿ ಅಂದ್ರೆ ಅಷ್ಟು ಒಳ್ಳೆಯದೇ ಆಗ್ತದಂತಲೇ ಹೇಳ್ಬೋದು ಫ್ರೆಂಡ್ಸ್. ಹಂಗಾಗಿಬಿಟ್ಟು ಯಾರೆಷ್ಟು ಕಷ್ಟ ಕೊಟ್ರೂ ಕೊಡಲಿ ಅಂತ ಅಂದ್ಬಿಟ್ಟು ನಾನು ಧೈರ್ಯದಿಂದ ನಾನು ಮಾಡ್ಕೊಂಡು ಹೋಗ್ತಾಯಿದ್ದೀನಿ. ನಮ್ಮ ಮನೆಯವರು ಕೂಡ ಇನ್ನೊಬ್ರಿಗೆ ಕೆಟ್ಟದ್ದು ಮಾಡಬೇಕನ್ನೋ ಉದ್ದೇಶ ಕೂಡ ಇಲ್ಲ. ಕೆಲವೊಬ್ರಿಗೆ ಏನಾಗುತ್ತೆ, ಅವ್ರು ಏನು ಒಳ್ಳೇದು ಮಾಡಿದ್ರೂ ಅವ್ರಿಗೆ ಕೆಟ್ಟದ್ದಾಗಿ ಕಾಣಿಸ್ತಾ ಇದೆ. ಅದಕ್ಕೋಸ್ಕರ ನಿಮಗೂ ಕೂಡ ನನ್ನ ಪರಿಸ್ಥಿತಿ ಯಾರಿಗೆ ರಿಲೇಟಿವ್ ಒಳಗೆ ಮಾಡಬಾರ್ದು, ಯಾರಿಗೆ ಸಹಾಯ ಅನ್ನಿಸ್ಬಿಟ್ಟಿದೆ ಫ್ರೆಂಡ್ಸ್. ಹಾಗಾಗಿ ಹೇಳ್ತಾ ಇದ್ದೀನಿ, ತುಂಬಾ ನೋವು ಕೊಡ್ತಾ ಇದ್ದಾರೆ ನಮ್ಗೆ. ಹಾಗಾಗಿ ಮಾಡೋಕೆ ಮನಸ್ಸಿರಲಿಲ್ಲ, ಏನು ಮಾಡೋದು, ಮಾಡಲೇಬೇಕಲ್ಲ ಅಂತ ಅಂದ್ಬಿಟ್ಟು ನಾನು ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ಹಬ್ಬ ಯಾವ ಥರ ಆಯ್ತು ಅನ್ನೋದು ಕೂಡ ನಿಮ್ಗೆ ಪೂಜೆ ಅನ್ನೋದು ತೋರಿಸ್ತಾ ಇದ್ದೀನಿ. ಮಕ್ಕಳು ಕೂಡ ಪಟಾಕಿ ಹಚ್ತಾ ಇದ್ದಾರೆ, ಬೇಡ ಅಂತ ಹೇಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಈ ಥರ ನಾನು ಸಿಂಪಲಾಗಿ ಕೆಳಗಡೆನೇ ಇಟ್ಟು ಪೂಜೆ ಮಾಡ್ತಾಯಿದ್ದೀನಿ. ಯಾಕಂದರೆ ಜಗಲಿ ಮೇಲದ, ಹಾಗಾಗಿ ಅಲ್ಲಿ ಇಡಿಸಲ್ಲ, ಕೆಳಗಡೆ ಆದ್ರೂ ನಡೆಯುತ್ತೆ. ಬಾಳೆ ಕಂಬ ಅದು ಇಟ್ಟು ಪೂಜೆ ಮಾಡೋಕೆ ಅಂದ್ಬಿಟ್ಟು ನಾನು ಇವಾಗ ನೋಡಿ ಈ ಥರ ಸಿಂಪಲಾಗಿ ಪೂಜೆ ಮಾಡಿಕೊಂಡು ಮುಗಿಸ್ತಾ ಇದ್ದೀನಿ. ಇಷ್ಟ ಆಗಿತ್ತಂದ್ರೆ ಪ್ರತಿಯೊಬ್ಬರು ನನ್ನ ಚಾನಲ್ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸಬ್ಸ್ಕ್ರೈಬ್ ಮಾಡ್ತಾಯಿಲ್ಲ, ಹಾಗೆ ಲೈಕ್ ಕೊಡ್ತಾಯಿಲ್ಲ. ಇನ್ ಕೇಸ್ ವಿಡಿಯೋ ಇಷ್ಟ ಆಗಿತ್ತಂದ್ರೆ ನಿಮ್ಗೆ ಫ್ರೆಂಡ್ಸ್ ಫ್ಯಾಮ್ಲಿಗೆ ವಿಡಿಯೋವನ್ನು ಶೇರ್ ಮಾಡಿ ಅಂತ ಹೇಳ್ತಾ ನೋಡಿರಿ. ನನಗೆ ಎಷ್ಟಾಗುತ್ತೆ ಅಷ್ಟೇ, ನನಗೂ ಕೂಡ ನೋವಿನಲ್ಲಿದ್ದೀನಿ, ಹಂಗಾಗಿ ಮಾಡೋಕ್ಕೂ ಮನಸ್ಸಿರಲಿಲ್ಲ. ಈ ಥರ ಸಿಂಪಲ್ಲಾಗಿ ಪೂಜೆ ಮುಗಿಸ್ಕೊಂಡು ಬಿಟ್ಟಿದ್ದೀನಿ ಫ್ರೆಂಡ್ಸ್. ಹಾಗೆ ಮಕ್ಕಳು ಕೂಡ ಪಟಾಕಿ ಹಚ್ತೀನಿ ಅನ್ನಕತ್ತಾರ, ಅವ್ರ ಬಳಿ ಒಂದು ಸ್ವಲ್ಪ ಹೋಗ್ಬೇಕು. ಇದು ಮ್ಯಾಲೆ ನೋಡಿರಿ, ಜಗಲಿ ಮೇಲೆ ರಾಯರ ಮೂರ್ತಿ ಅವೆಲ್ಲ ಇದ್ವಲ್ಲ, ಅಲ್ಲೊಂದು ಸ್ವಲ್ಪ ನೈವೇದ್ಯ ಇಟ್ಟು ಪೂಜೆ ಮಾಡಿ ಈ ಥರ ಮುಗ್ಸೀನಿ ರೀ. ಮೇಲ್ಗಡೆ ಟೆರೇಸ್ ಮೇಲೆ ಹೋಗಿ ಪಟಾಕಿ ಹೊಡ್ಯಕತ್ತಾರೆ. ಹಾಗೆ ನಾನು ಕೂಡ ಹೋಗಿ ಮಕ್ಕಳ ಎದುರು ನೋಡ್ತಾ ಇದ್ದೀನಿ, ಎಲ್ಲಾದ್ರೂ ಏನೋ ಒಂದು ಸಿಡಿಸ್ಕೊಂಡ್ರೆ ಏನು ಮಾಡೋದು ಅಂತಂದ್ಬಿಟ್ಟು ಟೆರೇಸ್ ಮೇಲೆ ಹೋಗಿ ನಾನು ಇವಾಗ ಮಕ್ಕಳು ಪಟಾಕಿ ಹೊಡೆಯಲ್ಲೇ ನಿಂತೀನಿ ರೀ. ಯಾಕಂದರೆ ತುಂಬಾ ಟಿವಿಯಲ್ಲಿ ತೋರಿಸ್ತಾ ಇದ್ದಾರೆ, ಹಂಗಾಗಿ ನಾವು ಜಾಗ್ರತೆ ತೊಗೊಂಡು ಮಕ್ಕಳಿಗೆ ಯಾವ ಥರ ಹಚ್ತಾರೆ ಅಂತಂದು ಮುಂದೆ ನಿಂತು ಅವ್ರಿಗೆ ಖುಷಿ ಕೊಡಬೇಕಲ್ಲ ಫ್ರೆಂಡ್ಸ್. ಹಂಗಾಗಿಬಿಟ್ಟು ಪಟಾಕಿ ಹೊಡಿತಾ ಇದ್ದಾರೆ ನೋಡಿರಿ. ಟೆರೇಸ್ ಮೇಲೆ ಇದು ಅಲ್ಲೆಲ್ಲ ಆಕಾಶದಲ್ಲಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ಪಟಾಕಿ ಹೊಡಿತಾ ಇದ್ದರು. ಅದನ್ನು ಕೂಡ ನನ್ನ ಮಗ ವಿಡಿಯೋ ಮಾಡ್ಕೋತಾ ಇದ್ದ. ನೋಡಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಈ ಥರ ಇತ್ತು.
ಯಾವ ಪಟಾಕಿ?
ಇಷ್ಟ ಇತ್ತು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಪ್ರತಿಯೊಬ್ಬರು ನಿಮ್ಮ ಸಪೋರ್ಟ್ ನಮಗೆ ತುಂಬಾ ಮುಖ್ಯ. ಹಾಗಾಗಿ ಹೇಳ್ತಾ ಇದ್ದೀನಿ, ಪ್ರತಿಯೊಬ್ಬರು ವಿಡಿಯೋ ನೋಡಿ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೋಡಿರಿ.
ಮಾಡ್ರೆ ಸರ್ರಿ.
ನನ್ನ ಮಗ ನೋಡಿರಿ ಗಂಜಿ ಉಟ್ಕೊಂಡ್ರಿ, ಪಂಚೆ ಉಟ್ಕೊಂಡು ಪಟಾಕಿ ಹೊಡ್ಯಕತ್ತಾರೆ ಟೆರೆಸ್ ಮೇಲೆ. ನಡಿ ಸಾಕು ಅಂತಂದು ಕೆಳಗೆ ಕರ್ಕೊಂಡೋಗು ಹೊಂಟೀನಿ ರೀ. ಹಾಗೆ ಕೆಳಗಡೆ ಬಂದು ಇವಾಗ ಊಟಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೆ. ಹಾಗೆ ಮನೆ ಮುಂದೆ ಬೆಳಗ್ಗೆ ಬಿಟ್ಟಿರೋ ರಂಗೋಲಿ ನಿಮಗೂ ಕೂಡ ಶೇರ್ ಮಾಡಿದ್ರೆ ಆಯ್ತಂತ ಮಾಡ್ತಾಯಿದ್ದೀನಿ. ಮುಂಜಾನೆ ತೋರ್ಸೋಕ್ಕಾಗಿಲ್ಲ ರೀ, ಹಂಗಾಗಿ ಅವರೆಲ್ಲ ಊಟ ಆಗಿತ್ತು. ಲಾಸ್ಟಲ್ಲಿ ನಾನು ಒಬ್ಬಳೇ ಕುಂತು ಊಟ ಮಾಡ್ತಾಯಿದ್ದೆ ನೋಡಿ ಫ್ರೆಂಡ್ಸ್. ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. ಇನ್ನೊಂದು ವಿಡಿಯೋದೊಂದಿಗೆ ಸಿಗ್ತೀನಿ ನಿಮ್ಗೆ. Take care, bye friends.